ಮದುವೆ ದಿನವೇ ಸೋನಾಲ್ ಕಂಡೀಷನ್ ಒಂದು ಹಾಕಿದ್ದಾರೆ. ಇನ್ನು ಈ ಕಂಡೀಷನ್ಗೆ tharun sudhir ನರ್ವಸ್ ಆಗಿದ್ದಾರೆ. Sandalwood successful director tharun sudhir ಹಾಗೂ ಬೆಳಕಿನ ಕವಿತೆಯ ಖ್ಯಾತಿಯ ಚೆಲುವೆ ಸೋನಾಲ್ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಆಗಸ್ಟ್ 11ರಂದು ಬೆಂಗಳೂರಿನ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಈ ಸ್ಟಾರ್ ಜೋಡಿಯ ಅದ್ದೂರಿ ಮದುವೆ ನೆರವೇರಿತ್ತು. ಇದಾದ ಬಳಿಕ ಕ್ರೈಸ್ತ ಸಂಪ್ರದಾಯದಂತೆ tharun sudhir ಹಾಗೂ ಸೋನಾಲ್ ವೆಡ್ಡಿಂಗ್ ಚರ್ಚ್ನಲ್ಲಿ ನೆರವೇರಿದೆ. ಸೋನಾಲ್ ಮನೆಯ ಸಂಪ್ರದಾಯದಂತೆ tharun sudhir ಅವರ ಮದುವೆ ಸಮಾರಂಭ ಮಂಗಳೂರಿನಲ್ಲಿ ನಡೆದಿದೆ. ಇನ್ನು ಮಂಗಳೂರಿನಲ್ಲಿ ನಡೆದ ಚರ್ಚ್ ವೆಡ್ಡಿಂಗ್ನಲ್ಲಿ tharun sudhir, ಸೋನಾಲ್ ಸ್ನೇಹಿತರು, ಕುಟುಂಬದ ಆಪ್ತರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ tharun sudhir ಅವರು ಸೋನಾಲ್ ಹಾಕಿದ ಒಂದು ಕಂಡೀಷನ್ ಬಗ್ಗೆ ಮಾತನಾಡಿದ್ದಾರೆ. ಚರ್ಚ್ ವೆಡ್ಡಿಂಗ್ನಲ್ಲಿ tharun sudhir ಅವರು ಮಾತನಾಡುವಾಗ ಇಂಗ್ಲಿಷ್ನಲ್ಲೇ ಸ್ಪೀಚ್ ಮಾಡಬೇಕಂತೆ. ಈ ಒಂದು ಕಂಡೀಷನ್ ಅನ್ನು ಸೋನಾಲ್ ಅವರು tharun sudhir ಅವರಿಗೆ ಹಾಕಿದ್ದರು. ಅದರಂತೆ tharun sudhir ಅವರು ಇಂಗ್ಲಿಷ್ನಲ್ಲಿಯೇ ಮಾತನಾಡಲು ಆರಂಭಿಸಿದ್ದಾರೆ. ಇಂಗ್ಲಿಷ್ನಲ್ಲಿ ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡುವಾಗ tharun sudhir ಅವರು ಸೋನಾಲ್ ಅವರ ಕಾಲೆಳೆದಿದ್ದಾರೆ. I was never this nervous. ಕಾರಣವೇ ಈ ಪೇಪರ್. ನನ್ನ ಹೆಂಡತಿ ಕಳೆದ 2-3 ದಿನಗಳಿಂದ ಇದನ್ನು ತಯಾರಿಸಿದ್ದಾರೆ. 3 ಪುಟದ ಇಂಗ್ಲಿಷ್ ಸ್ಪೀಚ್ ಓದಿದ ತರುಣ್ ಅವರು, ಅಷ್ಟು ಚೆನ್ನಾಗಿ ಇಂಗ್ಲಿಷ್ನಲ್ಲಿ ನಾನು ಸ್ಪೀಚ್ ಮಾಡೋದಿದ್ರೆ ನಾನು ಯಾವುದೋ ಅಮೆರಿಕದಲ್ಲಿ ಕೆಲಸ ಮಾಡಿಕೊಂಡು ಇರ್ತಿದ್ದೆ, ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬರುತ್ತಿದ್ದೆ ಎಂದು ಸೋನಾಲ್ ಅವರ ಕಾಲೆಳೆದಿದ್ದಾರೆ.